ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಇಂತಹ ಪ್ರಕರಣ ಮತ್ತೊಂದಿರಲಾರದು ನಾವು ಮುಂದೆ ಏನು ಮಾಡಕ್ಕಾಗಲ್ಲ ಅಂತ ಬೇಜಾರಲ್ಲಿ ಇರ್ಬೇಕಾದ್ರ ಈ ವ್ಯಕ್ತಿ ಇಷ್ಟು ದಿನ ಅದಿಯಲ್ಲಿದ್ನೂ ಗೊತ್ತಿಲ್ಲ ಆದ್ರೆ ಈಗ ಮುಂದೆ ಬಂದ ಸಾಕ್ಷಿ ತಾನೇ ಕೇಳ್ತಾ ಇದ್ರೆ ಸಾಕ್ಷಿ ತಾನೇ ಬೇಕಿತ್ತು ನಿಮಗೆಲ್ಲ ಈಗ ಒಂದು ಜೀವಂತ ಸಾಕ್ಷಿ ಮುಂದೆ ಇದೆ ಈಗ ನ್ಯಾಯ ಕೊಡಿ ಒಂದು ನೇತ್ರಾವತಿ ನದಿ ತೀರದಲ್ಲಿ ಡೈಲಿ ಒಂದು ಹೆಣ ಆ ಒಂದು ಬ್ಲಾಕ್ ಕಲರ್ ಎಸ್ ವಿ ಕಾರ್ಗೂ ಹಾಗೂ ನೇತ್ರಾವತಿ ನದಿ ದಡದಲ್ಲಿ ಸಿಗುತ್ತಿದ್ದಂತಹ ಹೆಣಗಳಿಗೂ ಏನೋ ಒಂದು ಸಂಬಂಧ ಇದೆ ಅಂತ ಭೀಮಗೆ ಗೊತ್ತಾಗುತ್ತ ಈವೆನ್ ಸಿಗುವಂತಹ ಡೆಡ್ ಬಾಡೀಸ್ ನ ಸಹವಾಸಕ್ಕೆ ಪೊಲೀಸ್ ಅವರು ಹೋಗ್ತಿದ್ದಿಲ್ಲ ಸೊ ಯಾಕೆ ಅಲ್ಲಿನ ಪೊಲೀಸ್ ಅವ್ರಿಗೆ ಯಾರ್ದು ಅಂತ ಭಯ ಇತ್ತು ಅವಳ ಬಾಡಿನ ಒಂದು ಕಡೆ ಮಣ್ಣು ಮಾಡು ಅಂಡ್ ಅವಳಿಗೆ ಪಡುವಂತಹ ವಸ್ತುಗಳನ್ನ ಇನ್ನೊಂದು ಕಡೆ ಮಣ್ಣು ಮಾಡು ಪಾಪ ಹುಡುಗಿ ಯಾರು ಮಗಳಿದ್ಲೋ ಗೊತ್ತಿಲ್ಲ ಆದ್ರೆ ಮಣ್ಣಲ್ಲಿ ಗುರ್ತಿಲ್ದನೆ ಮಣ್ಣಾಗಿ ಬಿಟ್ಟಿರ್ತಾಳೆ ಈಗ ಅಸ್ಲಿ ಆಟ ಶುರು ಆಟ ಅಲ್ಲ ಶಿವ ತಾಂಡವ ಇಸ ಎಲ್ರು ಒಳ್ಳೆಯವ್ರೆ ಸಿಕ್ಕಾಕೊಳ್ಳೋವರ್ಗು